ಹಾಯ್ ಹಲೋ ನಮಸ್ತೆ, ನಾನು ಚೈತ್ರ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮದುವೆ ಮನೆಗಳಲ್ಲಿ ಸಿಗುವಂತಹ shavige payasa. ಅದೇ shavige payasa ನಾವು ಮನೇಲಿ ಮಾಡಿದಾಗ ಅದೇ ಟೇಸ್ಟಿಯಾಗಿ ಸಖತ್ತಾಗಿ ಯಾಕೆ ಬರೋದಿಲ್ಲ ನಮ್ಮ ಹೆಣ್ಮಕ್ಳು ಫೀಲಿಂಗು. ಆ ಫೀಲಿಂಗ್ನ ನಾನಿವತ್ತು ಹೋಗ್ಲಾಡಿಸ್ತೀನಿ ಬನ್ನಿ. ಮದುವೆ ಮನೆಗಳಲ್ಲಿ ಗಂಟು ಗಂಟಾಗೂ ಇರೋದಿಲ್ಲ, ಹಾಗೆ ಮೆತ್ತ ಮೆತ್ತಾಗೂ ಇರೋದಿಲ್ಲ, ಸೂಪರಾಗಿ ಸಖತ್ ಟೇಸ್ಟಿಯಾಗಿರುತ್ತೆ. ಅದೇ ನಾವು ಮನೇಲಿ ಮಾಡಿದಾಗ ಗಂಟಾಗುತ್ತೆ, ಪಿಚಿಕ್ ಪಿಚಿಕ್ ಅನ್ನುತ್ತೆ ಅಲ್ವಾ? ಹೇಗೆ ಮಾಡೋದು ಅಂತ ಹೇಳಿಕೊಡ್ತೀನಿ ಬನ್ನಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಖತ್ತಾಗಿ ಸೂಪರಾಗಿ ಕಾಣ್ತಾ ಇದೆ ಅಲ್ವಾ? ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಮೊದಲಿಗೆ ಶಾವಿಗೆಯನ್ನು ತೆಗೆದುಕೊಂಡಿದ್ದೀನಿ. ಈ ಶಾವಿಗೆ ಬಂದುಬಿಟ್ಟು ರೆಡಿಮೇಡ್ ಸಿಗುತ್ತಲ್ಲ ವರ್ಮಾಸೆಲ್ಲಿ ಅಂತ ಹೇಳಿಬಿಟ್ಟು, ಆ ಶಾವಿಗೆ ಅಲ್ಲ. ನಮ್ಮೂರಲ್ಲಿ ಮಾರೋದಕ್ಕೆ ಅಂತ ಹೇಳಿ ಬರ್ತಾರೆ ಸುರ್ವಾನಿ ಮತ್ತು ಹೊನ್ನಾಳಿ ಕಡೆಯಿಂದ. ಅವ್ರ ಹತ್ರ ನಾವು ತೊಗೊಳ್ತೀವಿ. ನಮ್ಮ ಮನೇಲಿ ಖಾಲಿ ಆದಾಗ ನಮ್ಮ ಮಮ್ಮಿ ಕೊಟ್ಟು ಕಳಿಸ್ತಾರೆ, ತೆಗೆದುಕೊಂಡು ಒಂದು 5 kg ಅಷ್ಟು ಕೊಟ್ಟು ಕಳಿಸ್ತಾರೆ. ಇದನ್ನು ಈ ರೀತಿಯಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ನಾನು ಮಾಡೋ ಶಾವಿಗೆ ಅಂತ ಹೇಳಿದರೆ ನನ್ನ ತಂಗಿಗೆ, ಅಂದರೆ ಚಿನ್ನುಗೆ, ನನ್ನ ತಂಗಿಗೆ ತುಂಬಾ ಇಷ್ಟ. ಅಷ್ಟು ಚೆನ್ನಾಗಿ ಸಖತ್ತಾಗಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅವಳು ಕೂಡ ಒಬ್ಬರು ಯೂಟ್ಯೂಬರ್. ಬೇಕಿದ್ದರೆ ನೀವು ಹೋಗಿ ಚೆಕ್ ಮಾಡಿ, ನಿಶ್ಚಿತ ಪ್ರವೀಣ್ ವ್ಲಾಗ್ಸ್ ಅಂತ ಇದೆ, ಬೇಕಾದರೆ ಅದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ತುಪ್ಪನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ, ಅಂದರೆ ಹುರ್ಕೋತಾ ಇದ್ದೀನಿ. ಇದನ್ನು ಸಣ್ಣ ಉರಿಯಲ್ಲಿ ಹುರಿಬೇಕು. ಈ ವರ್ಮಸಲ್ಲಿ ಅಂತ ಹೇಳಿ ಇರುತ್ತಲ್ಲ ರೆಡಿಮೇಡ್ ಶಾವಿಗೆ, ಅದು ಸ್ವಲ್ಪ ದಪ್ಪವಾಗಿರುತ್ತೆ, ಬಟ್ ಇದು ತುಂಬ ತೆಳ್ಳಾಗಿರುತ್ತೆ, ಬೇಗನೆ ಸಿಯೋ ಚಾನ್ಸಸ್ ಕೂಡ ಹೆಚ್ಚು. ನಾನು ಮಾಡೋ ಶಾವಿಗೆ ನನ್ನ ತಂಗಿಗೆ ಸಿಕ್ಕಾಪಟ್ಟೆ ಇಷ್ಟ, ಯಾವಾಗ ಬಂದರೂ ಮಾಡಿಸ್ಕೊಂಡು ತಿಂತಾಳೆ. ಈ ಶಾವಿಗೆ ತುಂಬ ತೆಳ್ಳಗಿರೋದ್ರಿಂದ ನೀಟಾಗಿ ಸಣ್ಣ ಸಣ್ಣ ಉರಿಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಕಾಣಿಸ್ತಾ ಇರ್ಬೋದು ನಿಮಗೆ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಕೆಂಪು ಕೆಂಪು ರೀತಿಯಾಗಿ ಹುರ್ಕೊಂಡಿದ್ದೀನಿ. ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು ಅಷ್ಟೇ, ಬಟ್ ಜಾಸ್ತಿ ಉರಿನಲ್ಲಿ ಫ್ರೈ ಮಾಡ್ಕೋಬಾರ್ದು. ನೆಕ್ಸ್ಟು ಒಂದು ಪ್ಯಾನ್ಗೆ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಈ ಹಾಲು ಗಟ್ಟಿ ಬರುತ್ತಲ್ಲ ಆರೆಂಜ್ ಪಾಕೆಟು, ಆ ಹಾಲು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ದಪ್ಪ ಇರೋದ್ರಿಂದ ಹಾಲು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕುದ್ದ ಮೇಲೇ, ಹಾಲು ಕುದ್ದ ಮೇಲೇ ಶಾವಿಗೆಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ನೆಕ್ಸ್ಟು ಬಾದಾಮ್ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಈ ಬಾದಾಮ್ ಪೌಡ್ರು ಬಂದುಬಿಟ್ಟು ಸ್ವಸ್ತಿ ಬಾದಾಮ್ ಪೌಡ್ರು. ಕೆಲವೊಂದು ಐಟಮು ಪರ್ಟಿಕ್ಯುಲರಾಗಿ ಇದನ್ನೇ ಹಾಕಬೇಕನ್ನೋದು ಇರುತ್ತೆ, ಹಾಗಾಗಿ ನಾನಿಲ್ಲಿ ಸ್ವಸ್ತಿಕ್ ಬಾದಾಮ್ ಪೌಡ್ರನ್ನ ತೊಗೊಂಡಿದ್ದೀನಿ. 2 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನಾರ್ಮಲ್ MTR ಬಾದಾಮ್ ಪೌಡ್ರು ಇರುತ್ತಲ್ಲ, ಅದೊಂದು 2 ಸ್ಪೂನನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಬೆಂದಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು ಈ ಶಾವಿಗೆನ ಚೆಕ್ ಮಾಡ್ಕೋಬೇಕು ಅಷ್ಟೇ. ಇದು ಇನ್ನೂ ಬೆಂದಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಅಂತ ಹೇಳಿ ಬಿಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಕುದೀತಾ ಇದೆ. ಇದು ನೀಟಾಗಿ ಅಂದರೆ ಫಸ್ಟಿಗೆ ಶಾವಿಗೆ ಹಾಕ್ಕೊಂಡು ಕುದಿಸ್ಬಾರ್ದು, ಹಾಲು ಕಾಯಿಸ್ಬಿಟ್ಟು ಕುದ್ದಿದಾದಮೇಲೆ ಶಾವಿಗೆ ಹಾಕ್ಕೊಂಡು ಆಮೇಲೆ ಇನ್ನೊಂದು ಕುದಿ ಬಂದಮೇಲೆ, ಅಂದರೆ ಶಾವಿಗೆ ಬೆಂದ ಮೇಲೇ ಇದು ಆಫ್ ಮಾಡ್ಕೋಬೇಕು. ಅಲ್ಲಿಗೆ ಈ shavige payasa ರೆಡಿಯಾಗಿರುತ್ತೆ.
ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಾದಾಮಿ, ಗೋಡಂಬಿ ಇದೆರಡನ್ನು ಫಸ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನಾವು ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ದ್ರಾಕ್ಷಿ ಬೇಗ ಸೀಯುತ್ತೆ. ಇದಿಷ್ಟು ಫ್ರೈ ಆದಮೇಲೆ ಏನು ಶಾವಿಗೆ ಪಾಯಸ ಮಾಡಿಟ್ಕೊಂಡಿದ್ವಲ್ಲ ಅದಕ್ಕೆ ನೀಟಾಗಿ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಕೈ ಆಡ್ಕೋಬೇಕು. ಇಲ್ಲಿಗೆ ನಮ್ಮ ಶಾವಿಗೆ ಪಾಯಸ ಅಂದರೆ ಮದುವೆ ಮನೆಗಳಲ್ಲಿ ಸಿಗುವಂತಹ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ, ಅಷ್ಟು ಸಖತ್ತಾಗಿ ಕೂಡ ಇತ್ತು, ಟೇಸ್ಟಿಯಾಗಿ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.